ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ಕ್ಕಾಗಿ 9ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬೋರ್ಡ್ದವರು ಬಿಟ್ಟಿದ್ದಾರೆ. ಅದರ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, 9ನೇ ತರಗತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ಇದೆ, ಇಂಗ್ಲೀಷ್ ಇದೆ, ಆಮೇಲೆ ಹಿಂದಿ ಹಾಕಿದ್ದೀವಿ. ಇವತ್ತು ಸೈನ್ಸಲ್ಲಿ ನಿಮಗೆ ಏನು ಮಾಡ್ತಾ ಇದ್ದೀವಿ, ಒಂದು ಮಾಡೆಲ್ ಕ್ವಶನ್ ಪೇಪರು ಮತ್ತು ಕೀ ಉತ್ತರಗಳನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಮ್ಯಾಥಮೆಟಿಕ್ಸಲ್ಲಿ ಮತ್ತು ಸೈನ್ಸಲ್ಲಿ ಕೂಡ ಅವಶ್ಯವಾಗಿ ಹಾಕ್ತೀನಿ. ಆ ವಿಡಿಯೋಗಳನ್ನು ಸಹಿತ ತಪ್ಪದೆ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ತರಗತಿ 9, ವಿಷಯ ಸಮಾಜ ವಿಜ್ಞಾನ. ಪ್ರಶ್ನೆ ಪತ್ರಿಕೆ ನೋಡೋಣ. ಸೊ ಮೊದಲ ಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಎಂಟಿರ್ತವೆ. ಫಸ್ಟ್ ಕ್ವಶನ್, ಕಾರ್ಕೋಟ ಮನೆತನದ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲ ಪ್ರಶ್ನೆ ಉತ್ತರ ಬರ್ತದೆ ಸ್ನೇಹಿತರೆ, ಆಯ್ಕೆ ಬಿ ರಾಜ ದುರ್ಲಭವರ್ಧನ ಅಂತಕ್ಕಂಥದ್ದಿದೆ. ಸೊ ರಾಜ ದುರ್ಲಭವರ್ಧನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ 2, ಶಿವಾಜಿಯ ಸೈನಿಕರು ಈ ಯುದ್ಧ ತಂತ್ರಗಾರಿಕೆಯಲ್ಲಿ ವಿಶೇಷ ತರಬೇತಿಯನ್ನು ಪಡೆದಿದ್ದರು ಅಂತ ಇದೆ. ಆಯ್ಕೆ ಎ ಗೆರಿಲಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಪ್ರಶ್ನೆ 3, ರಾಜ್ಯ ಶಾಸಕಾಂಗದ ಮೇಲ್ಮನೆ ಅಂತ ಯಾವುದನ್ನ ಕರಿತೀವಿ? ವಿಧಾನ ಪರಿಷತ್ತನ್ನ ಏನ್ ಮಾಡ್ತೀವಪ್ಪ ಅಂತಂದ್ರೆ ರಾಜ್ಯ ಶಾಸಕಾಂಗದ ಮೇಲ್ಮನೆ ಅಂತ ಕರಿತೀವಿ. ಅದು ಉತ್ತರ ಇತ್ತು. ಪ್ರಶ್ನೆ 4, ಭಾರತೀಯ ಸಮಾಜದ ಆಧಾರ ಸ್ತಂಭ ಯಾವುದು ಅಂತ ಕೇಳಿದರೆ ಆಯ್ಕೆ ಸಿ ಗ್ರಾಮೀಣ ಸಮುದಾಯ ಇದ್ದಾವೆ. ಸೊ ಗ್ರಾಮೀಣ ಸಮುದಾಯವನ್ನ ಭಾರತ ಸಮಾಜದ ಆಧಾರ ಸ್ತಂಭ ಅಂತ ಹೇಳ್ತೀವಿ. ಪ್ರಶ್ನೆ 5, ಕರ್ನಾಟಕದ ಜೀವಿ ವೈವಿಧ್ಯತಾ ವಲಯ ಯಾವುದು? ಇಲ್ಲಿ ಎ ಮಲೆನಾಡು ಇದೆ. ಆಯ್ಕೆ ಎ ಮಲೆನಾಡು ಅಂತಕ್ಕಂಥದ್ದು ಕರ್ನಾಟಕದ ಜೀವಿ ವೈವಿಧ್ಯತಾ ವಲಯ ಆಗದ. ಪ್ರಶ್ನೆ 6, ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರೋ ಕರ್ನಾಟಕದ ಜಿಲ್ಲೆ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಉತ್ತರ ಕನ್ನಡ. ಸೊ ಉತ್ತರ ಕನ್ನಡ ಜಿಲ್ಲೆ ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಆಗದ. ಪ್ರಶ್ನೆ 7, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಯಾವುದು ಕೇಳಿದರೆ ಆಪ್ಷನ್ ಬಿ 1935 ಅಂತಕ್ಕಂಥದ್ದಿದೆ. ಸೊ ಆಯ್ಕೆ ಬಿ 1935ರಲ್ಲಿ RBI ಅಂದರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಯಿತು. ಪ್ರಶ್ನೆ 8, 20 ಲಕ್ಷ ರೂಪಾಯಿಗಿಂತ ಕಡಿಮೆ ಮೌಲ್ಯದ ಸರಕು ಅಥವಾ ಸೇವೆಗಳ ಕುರಿತಾದ ದೂರುಗಳನ್ನು ಸಲ್ಲಿಸಬೇಕಾಗಿರುವ ಗ್ರಾಹಕರ ವೇದಿಕೆ ಯಾವುದು ಅಂತ ಕೇಳಿದರೆ ಆಯ್ಕೆ ಡಿ ಜಿಲ್ಲಾ ವೇದಿಕೆ ಮೂಲಕ ನಾವೇನ್ ಮಾಡಬಹುದಪ್ಪ ಅಂದ್ರೆ ದೂರನ್ನ ಸಲ್ಲಿಸಬಹುದು. ಇನ್ನ ಒಂದಂಕದ ಪ್ರಶ್ನೆಗಳಿಗೆ ಹೋಗೋಣ. ಅವು ಎಂಟಿರ್ತಾವ, ಒಂದು ಪೂರ್ಣ ವಾಕ್ಯದಲ್ಲಿ ಬರಿಬೇಕು. ಪ್ರಶ್ನೆ 9, ಗುರುನಾನಕರ ಬೋಧನೆಗಳ ಸಂಗ್ರಹ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಗ್ರಂಥ ಸಾಹಿಬ. ಸೊ ಗ್ರಂಥ ಸಾಹಿಬ ಅಂತಕ್ಕಂಥದ್ದು ಗುರುನಾನಕರ ಬೋಧನೆಗಳ ಸಂಗ್ರಹ ಆಗದ. ಪ್ರಶ್ನೆ 10, ಅಹಂ ಬ್ರಹ್ಮಾಸ್ಮಿ ಎಂದು ಪ್ರತಿಪಾದಿಸಿ ಪ್ರಶ್ನೆ ಇತ್ತು. ಇಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತ ಪ್ರತಿಪಾದಿಸಿದವರು ಶಂಕರಾಚಾರ್ಯರು ಅಂತಕ್ಕಂಥದ್ದು ಉತ್ತರ.
ಪ್ರಶ್ನೆ 11, ಸಾಮಾಜೀಕರಣ ಎಂದರೇನು ಅಂತ ಕೇಳಿದೀವಿ. ಸಾಮಾಜೀಕರಣ ಅಂದ್ರೆ ಏನಪ್ಪ ಅಂದ್ರೆ ಮಾನವನು ಸಾಮಾಜಿಕ ವ್ಯಕ್ತಿಯಾಗಿ ರೂಪುಗೊಳ್ಳುವ ಪ್ರಕ್ರಿಯೆಗೆ ಸಾಮಾಜೀಕರಣ ಅಂತ ಕರೀತಾರೆ. ಪ್ರಶ್ನೆ 12, ಕುಟುಂಬ ಪರಿಸರದಲ್ಲಿ ಮಗು ಕಲಿಯುವ ಮೌಲ್ಯಗಳು ಯಾವುವು? ಇಲ್ಲಿ ಕುಟುಂಬ ಪರಿಸರದಲ್ಲಿ ಮಗು ಪ್ರೀತಿ, ವಾತ್ಸಲ್ಯ, ಸತ್ಯ, ಪ್ರಾಮಾಣಿಕತೆ, ತಾಳ್ಮೆ ಮತ್ತೆ ಸಹಕಾರ ಅಂತಕ್ಕಂಥ ಮೌಲ್ಯಗಳನ್ನು ಕಲಿತುಕೊಳ್ತದೆ. ಮುಂದಿನ ಪ್ರಶ್ನೆ 13, ನೀರಾವರಿ ಬೇಸಾಯವನ್ನ ವ್ಯಾಖ್ಯಾನಿಸಿರಿ. ಉತ್ತರ, ಕಾಲುವೆ, ಕೆರೆ, ಬಾವಿ ಮುಂತಾದ ಮೂಲಗಳಿಂದ ನೀರನ್ನ ಬಳಕೆ ಮಾಡಿ ಸಾಗುವಳಿ ಮಾಡ್ತಕ್ಕಂಥ ಕೃಷಿ ಪದ್ಧತಿಗೆ ನೀರಾವರಿ ಬೇಸಾಯ ಅಂತ ಕರಿತೀವಿ. ಪ್ರಶ್ನೆ 14, ಉತ್ಪಾದನಾಂಗಗಳು ಯಾವುವು? ಇಲ್ಲಿ ನೋಡಿ, ಉತ್ಪಾದನಾಂಗಗಳಂದ್ರೆ ಭೂಮಿ, ಕಾರ್ಮಿಕ, ಸಂಘಟನೆ, ಲ್ಯಾಂಡ್, ಲೇಬರ್, ಕ್ಯಾಪಿಟಲ್, ಆರ್ಗನೈಸೇಷನ್ ಅಂತಾರೆ. ಸೊ ಇವು ಏನಿದಾವಪ್ಪ ಅಂತಂದ್ರೆ ಉತ್ಪಾದನಾಂಗಗಳೇ ಆಗಿದ್ದಾವೆ. ಪ್ರಶ್ನೆ 15, ಕಾರವಾರದ ಬಳಿ ಇರುವ ನೌಕಾನೆಲೆಯನ್ನ ಏನೆಂದು ಕರೆಯಲಾಗಿದೆ ಅಂತ ಪ್ರಶ್ನೆ ಇದೆ. ನೋಡಿ, ಕಾರವಾರದಲ್ಲಿ ಸೀಬರ್ಡ್ ನೌಕಾನೆಲೆ ಅಂತಕ್ಕಂಥದ್ದು ಏನಾಗದಪ್ಪ ಅಂದ್ರೆ ಒಂದು ನೌಕಾಪಡೆಯ ದಳನೆ ಕಾರ್ಯಗತವಾಗದ. ಇನ್ನ 16ನೇ ಪ್ರಶ್ನೆ, ಮಾರುಕಟ್ಟೆ ವ್ಯವಸ್ಥೆ ಎಂದರೇನು ಅಂತ ಕೇಳಿದ್ದಾರೆ. ನೋಡುವ, ಇಲ್ಲಿ ವಸ್ತುಗಳು ಮತ್ತು ಸೇವೆಗಳು ಉತ್ಪಾದಕರಿಂದ ಗ್ರಾಹಕರವರೆಗೆ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳಿಗೆ ಮಾರುಕಟ್ಟೆ ವ್ಯವಸ್ಥೆ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ. ಇನ್ನು ಮುಂದಿನ ಪ್ರಶ್ನೆಗಳನ್ನ ಸ್ನೇಹಿತರು ಏನ್ ಮಾಡ್ಬೇಕಪ್ಪ ಅಂದ್ರೆ 2ರಿಂದ 4 ವಾಕ್ಯಗಳಲ್ಲೋ ಅಥವಾ 2ರಿಂದ 4 ಪಾಯಿಂಟ್ಸ್ಗಳಲ್ಲಿ ಬರಿಬೇಕು. ಒಟ್ಟಾರೆ 8 ಪ್ರಶ್ನೆಗಳಿರ್ತವೆ, ತಲಾ ಒಂದೊಂದಕ್ಕೆ 2 ಅಂಕ, ಒಟ್ಟು ಎಷ್ಟಿರ್ತಾವಪ್ಪ ಅಂದ್ರೆ 16 ಮಾರ್ಕ್ಸ್ಗಳನ್ನ ನೀವೇನ್ ಮಾಡ್ಬೋದು, ಈಸಿಯಾಗಿ ಇಲ್ಲಿ ಪಡ್ಕೊಳ್ಬಹುದು. ಪ್ರಶ್ನೆ 17, ಫ್ರಾನ್ಸಿನ ಕ್ರಾಂತಿಗೆ ಆರ್ಥಿಕ ಅಂಶಗಳು ಹೇಗೆ ಕಾರಣವಾದವು ಅಂತಕ್ಕಂಥ ಪ್ರಶ್ನೆ ಇದೆ. ಉತ್ತರ, ಫ್ರಾನ್ಸ್ನ ನೆರೆಯ ರಾಷ್ಟ್ರ ಇಂಗ್ಲೆಂಡ್ ಕೈಗಾರಿಕಾ ಕ್ರಾಂತಿಯ ಮೂಲಕ ಪ್ರಗತಿ ಸಾಧಿಸಿದ್ದರೂ ಫ್ರಾನ್ಸ್ ಇನ್ನೂ ಕೃಷಿ ಪ್ರಧಾನ ರಾಷ್ಟ್ರವಾಗಿತ್ತು. ಉಳಿಗಮಾನ್ಯ ಪದ್ಧತಿ ಇನ್ನೂ ಸಂಪೂರ್ಣವಾಗಿ ಹೋಗಿರಲಿಲ್ಲ. ಭೂಮಾಲೀಕರು ಹಾಗೂ ಶ್ರೀಮಂತರು ದೇಶದ ಸಂಪತ್ತನ್ನ ಉಪಯೋಗಿಸಿಕೊಂಡು ಭೋಗ ಜೀವನ ನಡೆಸುತ್ತಿದ್ದರು. ಆದರೆ ರೈತರು ಮೇಲಿಂದ ಮೇಲೆ ಬರಗಾಲಕ್ಕೆ ತುತ್ತಾಗಿ ಮತ್ತು ರಾಜರು ಹಾಕುತ್ತಿದ್ದ ತೆರಿಗೆಗಳಿಂದ ತತ್ತರಿಸಿ ದಯನೀಯ ಸ್ಥಿತಿಯಲ್ಲಿದ್ದರು. ಆಗಿಂದಾಗೆ ಆಹಾರಕ್ಕಾಗಿ ದಂಗೆಗಳು ಆಗುತ್ತಿದ್ದವು. ಅಲ್ಪ ಪ್ರಮಾಣದಲ್ಲಿ ಪ್ರಗತಿಯನ್ನ ಸಾಧಿಸಿದ ಕೈಗಾರಿಕೆಗಳು ವೃತ್ತಿ ಸಂಘಗಳ ಕೈಯಲ್ಲಿದ್ದವು. ಕೈಗಾರಿಕೆಗಳ ಪ್ರಗತಿಯಲ್ಲಿ ಅಧಿಕಾರಿಗಳ ಹಸ್ತಕ್ಷೇಪ ಹೆಚ್ಚಾಯಿತು. ಅವುಗಳ ಉತ್ಪಾದನೆ ಉತ್ತಮವಾಗಿರಲಿಲ್ಲ. ಅಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಅನೇಕ ತೊಂದರೆಗಳನ್ನು ಅನುಭವಿಸಿದ್ರು. ರಾಜರು ಅನೇಕ ಯುದ್ಧಗಳಲ್ಲಿ ತೊಡಗಿದರಿಂದ ರಾಜ ಆರ್ಥಿಕ ಮುಗ್ಗಟ್ಟು ಎದುರಿಸಿದ ಅಂತಕ್ಕಂಥ ಅಂಶ ಇದು ಫ್ರಾನ್ಸ್ನ ಮಹಾಕ್ರಾಂತಿಗೆ ಆರ್ಥಿಕ ಅಂಶಗಳೇ ಕಾರಣ ಇತ್ತು. ಮುಂದಿನ ಪ್ರಶ್ನೆ 18, ಜನತಾ ನ್ಯಾಯಾಲಯಗಳನ್ನು ಸ್ಥಾಪಿಸಿರೋ ಉದ್ದೇಶವೇನು ಅಂತ ಕೇಳಿದ್ದಾರೆ. ಉತ್ತರ, ಇಲ್ಲಿ ಭಾರತದಲ್ಲಿ ನ್ಯಾಯ ವಿತರಣೆ ವಿಳಂಬ ಹಾಗೂ ವೆಚ್ಚದಾಯಕ ಆಗದ. ಆದರೆ ಈ ಮೊಕದ್ದಮೆಗಳನ್ನು ಶೀಘ್ರಗತಿಯಲ್ಲಿ ಮತ್ತು ಕಡಿಮೆ ವೆಚ್ಚದಲ್ಲಿ ಇತ್ಯರ್ಥಪಡಿಸುವ ಸಲುವಾಗಿ ಸರ್ಕಾರದವರು ಜನತಾ ನ್ಯಾಯಾಲಯಗಳನ್ನು 1985ರಲ್ಲಿ ಸ್ಥಾಪನೆಯನ್ನ ಮಾಡ್ತಾರೆ. ಮುಂದಿನ ಪ್ರಶ್ನೆ 19, ಭಾರತೀಯ ಬುಡಕಟ್ಟು ಜನಾಂಗಗಳನ್ನು ಭೌಗೋಳಿಕವಾಗಿ ಹೇಗೆ ವರ್ಗೀಕರಿಸಲಾಗಿದೆ ಅಂತ ಪ್ರಶ್ನೆ ಇದೆ. ನೋಡಿ, ಈ ಮಂಗೋಲಿಯನ್ ಬುಡಕಟ್ಟಿಗೆ ಸೇರಿದ ಭಾರತದ ಈಶಾನ್ಯ ವಲಯದಲ್ಲಿ ವಾಸಿಸ್ತಕ್ಕಂಥ ಮಣಿಪುರ, ತ್ರಿಪುರ, ಅಸ್ಸಾಂ, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಮುಂತಾದ ಪ್ರದೇಶಗಳಲ್ಲಿ ವಾಸಿಸ್ತಕ್ಕಂಥ ಚೈನಾ, ಟಿಬೆಟ್ ಮೂಲದ ಜನಾಂಗಗಳು ಇವೆಲ್ಲ ಏನಾಗಿದಾವಪ್ಪ ಅಂದ್ರೆ ಬುಡಕಟ್ಟು ಜನಾಂಗಗಳನ್ನ ಈ ತರ ವರ್ಗೀಕರಣವನ್ನ ನಮ್ಮ ಭಾರತದಲ್ಲಿ ಮಾಡಿದ್ದೀವಿ. 20ನೇ ಪ್ರಶ್ನೆ, ಭಾರತದಲ್ಲಿ ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ವಿವರಿಸ್ರಿ. ಉತ್ತರ, ಕರ್ನಾಟಕ ಭಾರತದ ದಕ್ಷಿಣ ಭಾಗದಲ್ಲಿದ್ದು ಪರ್ಯಾಯ ಪಶ್ಚಿಮ ಮಧ್ಯಭಾಗದಲ್ಲಿದೆ. ಇದು ಅತ್ಯಂತ ಎತ್ತರದ ತುದಿಯಾದ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನಿಂದ ದಕ್ಷಿಣ ತುದಿಯಾದ ಚಾಮರಾಜನಗರ ಜಿಲ್ಲೆಯವರೆಗೆ 750 ಕಿಲೋಮೀಟರ್ ಉದ್ದವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಅತ್ಯಂತ ಪಶ್ಚಿಮದಲ್ಲಿದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು ಪೂರ್ವ ತುದಿಯಲ್ಲಿದೆ. ಇದು ಭೂಗಡಿ ಮತ್ತು ಜಲಗಡಿಯನ್ನು ಹೊಂದಿದ್ದು ಕರ್ನಾಟಕ ಆಕಾರದಲ್ಲಿ ಗೋಡಂಬಿಯನ್ನ ಹೋಲ್ತದೆ ಅಂತಕ್ಕಂಥ ಪಾಯಿಂಟ್ಸ್ ಅನ್ನು ಬರಿಬೇಕು. ಮುಂದಿನ ಪ್ರಶ್ನೆ 21, ಮ್ಯಾಂಗನೀಸ್ನ ಪ್ರಯೋಜನಗಳನ್ನು ತಿಳಿಸಿ. ಉತ್ತರ, ಮ್ಯಾಂಗನೀಸ್ ಅದಿರನ್ನ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಗಳಲ್ಲಿ ಮಿಶ್ರಲೋಹವಾಗಿ ಬಳಸ್ತಾರೆ. ವಿಶೇಷವಾಗಿ ಇದನ್ನ ರಾಸಾಯನಿಕ, ವಿದ್ಯುತ್ ಕೈಗಾರಿಕೆ, ರಾಸಾಯನಿಕ ಗೊಬ್ಬರ, ಕ್ಯಾಲಿಕೋ ಪ್ರಿಂಟಿಂಗ್ ಮತ್ತು ಬಣ್ಣಗಳ ತಯಾರಿಕೆಯಲ್ಲಿ ಮ್ಯಾಂಗನೀಸ್ ಅನ್ನ ಬಹುಪಯೋಗಿ ಖನಿಜವಾಗಿ ಬಳಕೆಯನ್ನ ಮಾಡ್ತಾರೆ. ಮುಂದಿನ ಪ್ರಶ್ನೆ 22, ನೋಡಿ ಏನ್ ಕೇಳಿದ್ದಾರೆ, ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳು ಕಾವೇರಿ, ಕೃಷ್ಣ, ತುಂಗಭದ್ರಾ ಜಲಾನಯನ ಪ್ರದೇಶಗಳಲ್ಲೇ ಕೇಂದ್ರೀಕೃತವಾಗಿದ್ದಾವೆ ಅಂತ ಪ್ರಶ್ನೆ ಇದೆ. ಸ್ವಲ್ಪ ಅಪ್ಲೈಡ್ ಅಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇತ್ತು. ನೀವೆಲ್ಲ ಏನು ಉತ್ತರಗಳನ್ನ ಬರಿಬೇಕಾಗಿತ್ತಪ್ಪ ಅಂದ್ರೆ ಸಕ್ಕರೆ ಅನ್ನೋದು ಒಂದು ಕೃಷಿ ಆಧಾರಿತ ಉದ್ಯಮ ಆಗ್ತದ. ಅಂದ್ರೆ ಇದಕ್ಕೆ ಬೇಕಾಗ್ತಕ್ಕಂಥ ಅಗತ್ಯವಾಗಿರ್ತಕ್ಕಂಥ ಅಂಶಗಳಾದ ಅದು ಕಬ್ಬಿನ ಉತ್ಪಾದನೆ, ಉತ್ತಮ ಹವಾಮಾನ, ವಿದ್ಯುತ್ ಸರಬರಾಜು, ಸ್ಥಳೀಯ ಮಾರುಕಟ್ಟೆ, ಉತ್ತಮ ಸಾರಿಗೆ, ವ್ಯವಸ್ಥಿತ ನುರಿತ ಮತ್ತು ತಾಂತ್ರಿಕ ಜ್ಞಾನವುಳ್ಳ ಕಾರ್ಮಿಕರ ವರ್ಗ, ಬಂಡವಾಳ ಇವೆಲ್ಲ ಇದೇ ಭಾಗಗಳಲ್ಲಿ ಕೇಂದ್ರೀಕೃತವಾಗಿದ್ದಾವೆ. ಸೊ ಆ ಭಾಗದಲ್ಲಿ ಹೆಚ್ಚು ಸಕ್ಕರೆ ಕಾರ್ಖಾನೆ ಕೇಂದ್ರೀಕೃತವಾಗಿದ್ದಾವೆ ಅಂತ ಪಾಯಿಂಟ್ಸು ಬರಿಬೇಕು. 23ನೇ ಪ್ರಶ್ನೆ, ಶ್ರಮ ವಿಭಜನೆಯು ಉತ್ಪಾದನೆಯ ಹೆಚ್ಚಳಕ್ಕೆ ಹೇಗೆ ಕಾರಣವಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಶ್ರಮ ವಿಭಜನೆಗೆ ಬಂದಾಗ ಅಲ್ಲಿ ಮುಖ್ಯವಾಗಿ ಒಂದು 5 ಪಾಯಿಂಟ್ಸ್ ಬರ್ತಾವ. ಉತ್ಪಾದನೆ ಗುಣಮಟ್ಟ, ಸರಾಸರಿ ವೆಚ್ಚ, ಶ್ರಮದ ದಕ್ಷತೆ, ಲಾಭ, ಸಂಶೋಧನೆ ಮತ್ತು ಅಭಿವೃದ್ಧಿ ಅಂತಕ್ಕಂಥದ್ದು. ಈ ಅಂಶಗಳನ್ನ ಅದೇನಾಗದಪ್ಪ ಅಂತಂದ್ರ ಯಾವುದೋ ಶ್ರಮ ವಿಭಜನೆ ಹೊಂದಿದೆ, ಅದಕ್ಕಾಗಿ ಅದು ಉತ್ಪಾದನೆ ಹೆಚ್ಚಳಕ್ಕೆ ಕಾರಣವಾಗಿದೆ ಅಂತಕ್ಕಂಥ ಅಂಶ ಆಗ್ಬೇಕು. ಪ್ರಶ್ನೆ 24, ವ್ಯವಹಾರದ ನಿರ್ಣಯಗಳನ್ನು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಗಮನದಲ್ಲಿರಬೇಕಾದ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ನೋಡಿ, ವ್ಯವಹಾರವನ್ನ ಮಾಡಬೇಕಾದ್ರೆ ಬಹಳ ಅಂಶಗಳ ಗಮನಿಸಬೇಕು. ಅದರಲ್ಲಿ ಫಸ್ಟ್ ಏನಪ್ಪಾ ಅಂದ್ರೆ ಸಮಸ್ಯೆಯ ವಿಶ್ಲೇಷಣೆ, ಕಾರ್ಯಗತ ಮಾಡಲು ಯೋಜನೆ ರೂಪಿಸೋದು, ಧೈರ್ಯ ಮತ್ತು ತಾಳ್ಮೆ ಹೊಂದೋದು, ಮುಂದಾಲೋಚನೆಯನ್ನು ಗಮನದಲ್ಲಿಡೋದು, ವಿವೇಕಯುಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳೋ ಸಾಮರ್ಥ್ಯವನ್ನು ಹೊಂದೋದು. ಇಷ್ಟು ಏನಿತ್ತಪ್ಪ ಅಂತಂದ್ರೆ ಅಂಶಗಳನ್ನ ಗಮನದಲ್ಲಿ ಇಡಬೇಕು ಅಂತ ಹೇಳ್ತಾ ಈ ಒಂದು ಭಾಗದಲ್ಲಿ ನಾನು 1ರಿಂದ 24 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸೈನ್ಸಲ್ಲಿ, ಮ್ಯಾಥಮೆಟಿಕ್ಸಲ್ಲಿ ಆದ ನಂತರ ಸೆಕೆಂಡ್ ಪಾರ್ಟ್ ವಿಡಿಯೋಗಳನ್ನ ಲೈನ್ ಅಪ್ ಮಾಡ್ತೀನಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ. ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳು, ನಿಮ್ಮ ಪಾಠದ ಪ್ರಶ್ನೋತ್ತರಗಳ ವಿಡಿಯೋಗಳಿದ್ದಾವೆ.